ಅಲ್ಲಿ ನಿನ್ನೆ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಕಲ್ಲು ತೂರಾಟ, ಅನಂತರ ಪೆಟ್ರೋಲ್ ಬಾಂಬ್ ದಾಳಿ, ಈ ರೀತಿ ತಲ್ವಾರ್ಗಳನ್ನು ಹಿಡಿದುಕೊಂಡು ದಾಳಿ, ಈ ರೀತಿ ದಾಳಿ ನಡೆದಿರುವಂಥದ್ದು ಅತ್ಯಂತ ಖಂಡನೀಯ. ಇದಕ್ಕೆ ಖಂಡಿಸುವುದರ ಜೊತೆಗೆ ಇಡೀ ಕರ್ನಾಟಕದಾದ್ಯಂತ ಈ ರೀತಿಯ ಪ್ರತಿಭಟನಾ ಸಭೆಗಳನ್ನು ಹಿಂದೂ ಹಿತರಕ್ಷಣಾ ಸಮಿತಿಯಿಂದ ಎಲ್ಲರೂ ಜೋಡಿಸಿಕೊಂಡು ನಡೀತಾ ಇದೆ. ಮೊಹರಂ ನಡೆದಿತ್ತು. ಮೊಹರಂನ ಮೆರವಣಿಗೆಗಳು ಇಡೀ ಕರ್ನಾಟಕದಾದ್ಯಂತ ಮೊಹರಂನ ಮೆರವಣಿಗೆಗಳು ಕೂಡ ನಡೆದಿತ್ತು. ಆದರೆ ಎಲ್ಲಿ ಕೂಡ ಅದರ ಮೇಲೆ ಕಲ್ಲೆಸೆತ ನಡೀಲಿಲ್ಲ. ಅಂದರೆ ಹಿಂದೂ ಸಮಾಜ ಇವತ್ತು ಸರ್ವೇ ಜನ ಸುಖಿನೋಭವ ಅಂತ ಹೇಳಿರುವಂಥದ್ದು, ಎಲ್ಲರೂ ಕೂಡ ಚೆನ್ನಾಗಿರ್ಬೇಕೆನ್ನುವಂಥದ್ದು ಮತ್ತು ಸಮಾಜ ಶಾಂತಿಯಿಂದ ನೆಲೆಸಬೇಕೆನ್ನುವಂಥದ್ದು ನಮ್ಮ ಅಪೇಕ್ಷೆ ಇರುವಂಥದ್ದು. ಆದರೆ ನಮ್ಮ ಗಣೇಶೋತ್ಸವ ಅಂದರೆ ಇಡೀ ಜಗತ್ತಿನಲ್ಲಿ ಒಂದು ಹಿಂದೂಗಳಿಗಿರುವಂತಹ ಒಂದು ದೇಶ ಭಾರತದಲ್ಲಿ ನಾವು ಗಣೇಶೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡ್ತೇವೆ. ಬಾಲಗಂಗಾಧರ ತಿಲಕರು ಶುರು ಮಾಡಿದಂಥ ಈ ಗಣೇಶೋತ್ಸವ ಪೆಂಡಲ್ ಮೇಲೆ ದಾಳಿ, ಕಲ್ಲೆಸೆತ ಅಂದ್ರೆ ಒಟ್ಟು ಸಮಾಜದಲ್ಲಿ ಶಾಂತಿ ನೆಲೆಸಬಾರ್ದು, ಸಮಾಜದಲ್ಲಿ ಶಾಂತಿ ನೆಲೆಸಬಾರ್ದು, ಭಯವನ್ನು ಹುಟ್ಟಿಸಬೇಕು, ಸಮಾಜದಲ್ಲಿ ಭಯವನ್ನು ಹುಟ್ಟಿಸುವಂತ ಇವತ್ತು ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ಇವತ್ತು ಗುಜರಾತಿನಲ್ಲಿ ಈ ರೀತಿಯ ದಾಳಿ ನಡೆದಿದೆ, ದೇಶದ ಕೆಲವು ಭಾಗಗಳಲ್ಲಿ ದಾಳಿ ನಡೆದಿದೆ, ಕರ್ನಾಟಕದಲ್ಲಿ ಮಂಡ್ಯ ಜಿಲ್ಲೆ ನಾಗಮಂಗಲದಲ್ಲಿ ನಡೆದಿದೆ. ಇಲ್ಲಿಯ ಗೃಹ ಸಚಿವರು ಇದನ್ನು ಮಾತಾಡ್ತಾ ಹೇಳ್ತಾರೆ, ಇದೊಂದು ಸಣ್ಣ ಘಟನೆ ಅಂತ. ಯಾವುದು ಸಣ್ಣ ಘಟನೆ? ಒಂದು ಗಣೇಶೋತ್ಸವದ ಮೇಲೆ ದಾಳಿ ಮಾಡ್ತಾರೆ, ತಲ್ವಾರುಗಳನ್ನು ಹಿಡಿದುಕೊಂಡು ನೀವು ಅಲ್ಲಿ ನಮ್ಮ ಹಿಂದೂ ಸಮಾಜದ ಮೇಲೆ, ಭಕ್ತರ ಮೇಲೆ, ಗಣೇಶನ ಭಕ್ತರ ಮೇಲೆ ತಲ್ವಾರುಗಳನ್ನು ಹಿಡಿದು ದಾಳಿ ಮಾಡ್ತಾರೆ, ಪೆಟ್ರೋಲ್ ಬಾಂಬ್ಗಳನ್ನು ಎಸಿತಾರೆ, ಸುಮಾರು 25ಕ್ಕಿಂತ ಹೆಚ್ಚು ಅಂಗಡಿ ಮುಂಗಟ್ಟುಗಳು ಬೆಂಕಿ ಬಿದ್ದಿದೆ. ಈ ರೀತಿ ಇರಬೇಕಾದ್ರೆ ಗೃಹ ಸಚಿವರು ಹೇಳ್ತಾರೆ ಸಣ್ಣ ಗಲಭೆ. ಅದೇ ಒಂದು ಮುಸಲ್ಮಾನ ಒಬ್ಬ ಬ್ಯಾರಿ ಒಂದು ಹಿಂದೂ ಹೆಣ್ಮಗಳನ್ನ ಲವ್ ಜಿಹಾದ್ ಮಾಡಿ ಅವಳನ್ನ ಯಾವುದೋ ಭಯೋತ್ಪಾದಕನ ಜೊತೆ ಕೊಂಡೋಗ್ಬೇಕಾದ್ರೆ ಅದನ್ನ ಯಾವುದೋ ಹಿಂದೂ ಸಂಘಟನೆ ನಿಲ್ಲಿಸಿದ್ರೆ ಅದು ಭಾರಿ ದೊಡ್ಡ ಘಟನೆ. ಇವತ್ತು ಹಿಂದೂ ಸಮಾಜದ ಮೇಲೆ ದಾಳಿ ನಡೆದ್ರೆ ಅದು ಸಣ್ಣ ಘಟನೆ ಹೇಳಿದ್ದಾರೆ ಗೃಹ ಸಚಿವರು. ಇವತ್ತು ಇದನ್ನು ಸಣ್ಣ ಘಟನೆ ಅಂತ ಹೇಳುವಂಥದ್ದು ಅತ್ಯಂತ ಖಂಡನೀಯ ಮತ್ತು ಇಡೀ ಹಿಂದೂ ಸಮಾಜ ತಲೆತಗ್ಗಿಸುವಂತ ವಿಚಾರ. ಇಡೀ ಹಿಂದೂ ಸಮಾಜದ ಇದರ ಬಗ್ಗೆ ಯೋಚನೆ ಮಾಡಬೇಕಾದಂಥ ವಿಚಾರ. ಇವತ್ತು ಸರ್ಕಾರ ಗಂಭೀರವಾಗಿ ಯೋಚನೆ ಮಾಡಬೇಕು. ನಾವು ಕೇಂದ್ರ ಸರ್ಕಾರವನ್ನು ಕೂಡ ಆಗ್ರಹ ಮಾಡ್ತೇವೆ, ಇವತ್ತು ಈ ಘಟನೆಯನ್ನ NIAಗೆ ಅದನ್ನ ಹಸ್ತಾಂತರಿಸಬೇಕು. ಯಾಕೆ NIA ಅಂತ ಹೇಳಿದ್ರೆ, ಇದರಲ್ಲಿ ಈ ಆಕ್ರಮಣದಲ್ಲಿ ಭಯೋತ್ಪಾದಕರು ಸೇರಿಕೊಂಡಿದ್ದಾರೆ, ಭಯೋತ್ಪಾದಕರಿದ್ದಾರೆ, ಜಿಹಾದಿಗಳಿದ್ದಾರೆ. ಇವತ್ತು ಭಯೋತ್ಪಾದಕರನ್ನ NIA ಅಲ್ಲಲ್ಲಿ ಬಂಧಿಸ್ತಾ ಇದೆ. ಹಾಗಿರ್ಬೇಕಾದ್ರೆ, ಅಲ್ಲಲ್ಲಿ ಬಂಧಿಸ್ತಿರ್ಬೇಕಾದ್ರೆ ಈ ಘಟನೆಯಲ್ಲಿ ಕೂಡ ನೂರಾರು ಪುಂಡರು, ಯಾವ ಪುಂಡ್ರ ಅಂತ ಹೇಳ್ತಾರೆ, ಪುಂಡರುಗಳಲ್ಲ ಇವರು, ಇದೊಂದು ವ್ಯವಸ್ಥಿತ ಷಡ್ಯಂತ್ರ. ಏಕೆ ವ್ಯವಸ್ಥಿತ ಷಡ್ಯಂತ್ರ ಹೇಳಿದ್ರೆ, ಇವತ್ತು ಪೊಲೀಸರು 50 ಜನರನ್ನು ಬಂಧಿಸಿದ್ದಾರೆ. ಪೊಲೀಸ್ ಇಲಾಖೆ ಆರಕ್ಷಕ ಠಾಣೆಯಲ್ಲಿ ಅಲ್ಲಿ ಯಾವ ರೀತಿಯಾಗಿ ಅಲ್ಲಿರುವಂತಹ ಅಲ್ಲಿನ ಅಂದ್ರೆ ಒಟ್ಟು ವ್ಯವಸ್ಥಿತವಾಗಿ ಅದನ್ನು ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಎಲ್ಲಿ ಬಂಧನ ಆಗ್ತದೆ ಅವಾಗ ಅಲ್ಲಿಯ ಮಹಿಳೆಯರು ಮಕ್ಕಳನ್ನ ಕರ್ಕೊಂಡು ಹೋಗಿ ಠಾಣೆಯಲ್ಲಿ ಕೂತ್ಕೊಳ್ಳಂತಾರೆ ಅಂತ ಹೇಳಿದ್ದಾರೆ.
ಒಂದು ನಿಯಮ ಇದೆ, ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆಗಳು ಇದ್ದೇ ಇರುತ್ತೆ, ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆಗಳು ಇದ್ದೇ ಇರುತ್ತೆ. ಆ ನಿಯಮದ ಪ್ರಕಾರ ನೀವು ಯೋಚನೆ ಮಾಡ್ಕೊಳ್ಳಿ, ನೀವು ಯೋಚನೆ ಮಾಡ್ಕೊಳ್ಳಿ. ನಿರಂತರವಾಗಿ ನಾವು ಯಾವುದೇ ಆಕ್ರಮಣ ಎದುರಿಸಿದ್ರು ಕೂಡ ಅದಕ್ಕೆ ತಕ್ಕ ಉತ್ತರ ಹಿಂದೂ ಸಮಾಜ ಕೊಟ್ಟಿದೆ. ಅದಕ್ಕೋಸ್ಕರ ಈ ಗಣೇಶೋತ್ಸವ ಸಮಿತಿಯಲ್ಲಿ ನೀವು ಏನು ಕಲ್ಲುಗಳನ್ನು ಎಸೆದಿರಿ, ಇವತ್ತು ಏನು ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡುವಂಥ ಸರ್ಕಾರ ನಿಮ್ಮನ್ನು ಓಲೈಕೆ ಮಾಡ್ತಾ ಇದೆ. ಅದಕ್ಕೆಲ್ಲ ಉತ್ತರ ಆ ದೇವರು ಕೊಡ್ತಾನೆ, ಅದಕ್ಕೆಲ್ಲ ಉತ್ತರ ಹಿಂದೂ ಸಮಾಜ ಕೊಡ್ತದೆ ಎನ್ನುವುದು ಮಾತನ್ನು ಹೇಳ್ತಾ ನನ್ನ
बोलो भारत माता की, सनातन हिंदू धर्म की ಧಿಕ್ಕಾರ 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 ಧಿಕ್ಕಾರ.
ಹಿಂದೂ ಹಿತರಕ್ಷಣಾ ಸಮಿತಿ ಉಡುಪಿ ನಡೀತಾ ಇದೆ. ನಮ್ಗೆ ಗೊತ್ತಿದೆ ಎಲ್ರಿಗೂ ಕೂಡ, ಕಳೆದ ದಿನ ಮಂಡ್ಯದ ನಾಗಮಂಗಲದಲ್ಲಿ ಗಣೇಶೋತ್ಸವ ಸಮಿತಿಯ ಮೆರವಣಿಗೆ ಮಾನಸಿಕತೆ ಇರುವಂತಹ ಏನು ಜನರು ಆ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟವನ್ನು ಮಾಡುವುದರ ಮುಖೇನ ಹಿಂದೂ ಸಮಾಜಕ್ಕೆ ಒಂದು ಸವಾಲನ್ನ ತೋರಿಸುವಂತಹ ಕೆಲಸವನ್ನ ಖಂಡಿಸುವುದರ ಜೊತೆಗೆ ಇವತ್ತು ಇಡೀ ಜಿಲ್ಲೆಯಲ್ಲಿ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಸಾಂಕೇತಿಕವಾದಂತಹ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಹಾಗೆ ಉಡುಪಿ ನಗರದಲ್ಲಿ ಕೂಡ.
ಕಾಪಾಡ್ತಾರೆ, ನಮ್ಮ ರಕ್ಷಣೆಯನ್ನು ಅವರು ಮಾಡ್ತಾರೆ ಅನ್ನುವಂಥ ಭರವಸೆ ಹಿಂದೂ ಸಮಾಜದಲ್ಲಿ ಇನ್ನೂ ಕೂಡ ಸತ್ತಿಲ್ಲ. ಆದರೆ ನಿನ್ನೆಯ ಘಟನೆಯನ್ನು ನೋಡುವಾಗ ನಮಗೆ ರಕ್ಷಣೆ ಕೊಡೋದು ಬಹಳ ದೂರದ ಮಾತು. 9 ಜನ ಪೊಲೀಸರ ತಲೆಯನ್ನು ಒಡೆಯುವಂಥ ಕೆಲಸವನ್ನು ಆ ಪಾಪಿಗಳು ಮಾಡಿದ್ದಾರೆ. 9 ಜನ ಪೊಲೀಸರ ಮೇಲೆ ದಾಳಿಗಳಾಗಿವೆ. ಅವರ ಆಸ್ಪತ್ರೆಯಲ್ಲಿ ಇವತ್ತು ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದಾರೆ. ಅಲ್ಲಿ 1-1.5 ಕೋಟಿ ಮೌಲ್ಯದ ಅಂಗಡಿಯನ್ನು ಸುಡುವಂಥ ಸಂದರ್ಭದಲ್ಲಿ ಅವನು ಪೊಲೀಸರಲ್ಲಿ ಮನವಿ ಮಾಡ್ತಾ ಇದ್ದಾನೆ, ನನ್ನ ಅಂಗಡಿಯನ್ನು ಸುಡ್ತಾ ಇದ್ದಾರೆ, ಬನ್ನಿ ನನ್ನ ಸಹಾಯಕ್ಕೆ ಅಂತ ಹೇಳಿದ್ರೆ ಪೊಲೀಸರಿಗೆ ಧೈರ್ಯ ಇಲ್ಲ. ಆ ರೀತಿಯ ವಾತಾವರಣವನ್ನು, ಆ ರೀತಿಯ ಒಂದು ಭಯವನ್ನ ಆ ಪ್ರದೇಶದಲ್ಲಿ ನಿನ್ನೆ ಸೃಷ್ಟಿ ಮಾಡಿದರು. 47ರಲ್ಲಿ ಈ ದೇಶ ವಿಭಜನೆ ಆಗುವಂತಹ ಸಂದರ್ಭದಲ್ಲಿ ಪಾಕಿಸ್ತಾನದ ಒಳಗಿದ್ದಂಥ ಎಲ್ಲ ಹಿಂದೂಗಳ ಧಾರ್ಮಿಕ ಕೇಂದ್ರಗಳು ನಾಶ ಆಯಿತು. ಅಲ್ಲಿ ಯಾವುದೇ ಹಿಂದೂಗಳ ಹಬ್ಬ ಹರಿದಿನಗಳು ಇವತ್ತು ನಡೀತಾ ಇಲ್ಲ. ಹಿಂದೂಗಳಿಗೆ ಅಂತ ಹೇಳಿದಂಥ ಹಿಂದೂಸ್ತಾನದ ಒಳಗಡೆ ಕೂಡ ಹಿಂದೂಗಳು ತಮ್ಮ ಹಬ್ಬ ಹರಿದಿನಗಳನ್ನು ಆಚರಿಸಿಕೊಳ್ಳೋದಕ್ಕೆ ಈ ರೀತಿಯ ಕಷ್ಟವನ್ನು ಎದುರು ನೋಡುವಂತಹ ಸ್ಥಿತಿ ಇವತ್ತಿದೆ. ಇನ್ನು 30-40 ವರ್ಷಗಳಾದಾಗ ಈ ದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ ಎಷ್ಟು ಹದಗೆಡುವುದಿದೆ ಅನ್ನೋದನ್ನು ನಾವು ಇವತ್ತು ಅಂದಾಜಿಸಬಹುದು. ಆದರೆ ನಾನು ಗೃಹ ಸಚಿವರಿರ್ಬೋದು, ಸರ್ಕಾರದ ಬಳಿ ಒಂದು ಮನವಿ ಏನು ಅಂತ ಕೇಳಿದ್ರೆ, ಪ್ರತಿ ವರ್ಷ ಗಣೇಶೋತ್ಸವ ಆಚರಿಸಬೇಕಿದ್ರೆ ಗಣಪತಿ ಇಡುವ ಪಂಡಾಲಿನವರು, ಗಣಪತಿ ಸಮಿತಿಯವರು ನಿಮ್ಮ ಮುಂದೆ ಬಾಂಡ್ ಬರಿಬೇಕು. ನಾವು ಶಾಂತಿಯುತವಾಗಿ ಗಣೇಶೋತ್ಸವವನ್ನು ಆಚರಿಸ್ತೀವಿ ಅಂತ ಹೇಳಿ ಬಾಂಡ್ ಬರೆದು ಕೊಡಬೇಕು. 2 ಲಕ್ಷ ರೂಪಾಯಿ ಬಾಂಡ್ ಕೊಡಿ, 5 ಲಕ್ಷ ಬಾಂಡ್ ಕೊಡಿ ಅಂತ ಹೇಳಿ ಹಿಂದೂ ಸಮಾಜದ ಮೇಲೆ ದಬ್ಬಾಳಿಕೆ ಮಾಡುವಂತ ನಿಮ್ಮ ಈ ವ್ಯವಸ್ಥೆಗೆ ಆ ಪಾಪಿಗಳು, ಆ ಯಾರು ಸಮಾಜ ವಿರೋಧಿ ಶಕ್ತಿಗಳಿದ್ದಾರೆ, ಆ ಜೆಹಾದಿ ಶಕ್ತಿಗಳನ್ನ ಕಾಲರ್ ಪಟ್ಟಿ ಹಿಡಿದು ಈ ಬಾರಿ ಗಣೇಶೋತ್ಸವದ ಸಂದರ್ಭದಲ್ಲಿ ಬಾಲ ಬಿಚ್ಚಿದ್ರೆ ಎಚ್ಚರಿಕೆ ಅಂತ ಹೇಳುವಂತ ತಾಕತ್ತು ಈ ಸರ್ಕಾರದ ಒಬ್ಬನೇ ಒಬ್ಬ ಪೊಲೀಸ್ ಅಧಿಕಾರಿಗಳ, ಒಬ್ಬನೇ ಒಬ್ಬ SP ಗೆ ಇಲ್ಲ. ಇವತ್ತು ಯಾರೆಲ್ಲ ರೌಡಿ ಶೀಟರ್ಗಳಿದ್ದಾರೆ ಅವರನ್ನ ಕರೆದು ಪರೇಡ್ ಮಾಡ್ತೀರಿ. ಈದ್ ಮಿಲಾದ್ಗಿಂತ ಮೊದಲು ಎಲ್ಲ ರೌಡಿ ಶೀಟರ್ಗಳ ಪರೇಡ್ ಆಗತ್ತೆ. ಆದ್ರೆ ಗಣೇಶೋತ್ಸವಕ್ಕೆ ಮುಂಜಾಗ್ರತಾ ಕ್ರಮವಾಗಿ ಎಷ್ಟು ಕಮ್ಯುನಲ್ ರೌಡಿಗಳನ್ನ ಕರೆದು ಪರೇಡ್ ಮಾಡಿದ್ದಾರೆ? ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ಗಮನವನ್ನು ಸೆಳೆಯುವಂತ ಕೆಲಸವನ್ನು ಮಾಡಬೇಕು. ಪರಮೇಶ್ವರ್ ಅವರು ಹೇಳ್ತಾರೆ ಇದೊಂದು ಆಕಸ್ಮಿಕ ಘಟನೆ ಅಂತ ಹೇಳ್ತಾರೆ. ಆಕಸ್ಮಿಕ ಘಟನೆಗಳು ಕೇವಲ ಅವರಿಂದ ಮಾತ್ರ ನಡೆಯೋದಲ್ಲ, ಹಿಂದೂ ಸಮಾಜಕ್ಕೂ ಕೂಡ ಆಕಸ್ಮಿಕವಾದಂತ ಅನೇಕ ಘಟನೆಗಳನ್ನು ಮಾಡುವಂತ ಸಾಮರ್ಥ್ಯ ಇದೆ. ಆದ್ರೆ ಈ ನೆಲದ ಕಾನೂನನ್ನ, ಈ ನೆಲದ ಸಂವಿಧಾನವನ್ನ ಗೌರವಿಸಿಕೊಂಡು ಇಡೀ ರಾಜ್ಯಾದ್ಯಂತ ಇವತ್ತು ಸಾಂಕೇತಿಕವಾಗಿ ಸರ್ಕಾರದ ಮುಂದೆ ಈ ಪ್ರತಿಭಟನೆಯನ್ನು ದಾಖಲಿಸಿದ ವಿರುದ್ಧ, ಅವರಿಗೆ ಬೆಂಬಲವನ್ನು ಕೊಟ್ಟಂತ ರಾಜಕೀಯ ಪುಡಾರಿಗಳ ವಿರುದ್ಧ ಸರಿಯಾದ ಕ್ರಮ ಮುಂದಿನ ದಿನದಲ್ಲಿ ನಡೆಯದೇ ಹೋದ್ರೆ ರಾಜ್ಯಾದ್ಯಂತ ಇದರ ವಿರುದ್ಧ ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತೀವಿ. ಆಗಲೇ ಹೇಳಿದ್ರು, ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆಯನ್ನ ಈ ಸಮಾಜ ಕೊಡುವಂತ ದಿನಗಳು ಕೂಡ ದೂರ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.